ಉಂಡೆ ಉಳಿದಿರ್ತದಲ್ಲ, ಅದನ್ನು ಉಂಡೆ ಉಪ್ಪುಗರಿ ಮಾಡೋದು ಹೇಗೆ ಅಂತ ನೋಡುವ. ಸ್ವಲ್ಪ ಬೆಲ್ಲ, leftover rice, leftover dosa batter, ಆ ಥರ ತುಂಬ ರೆಸಿಪಿ ಬರುತ್ತಲ್ಲ, ಅದೇ ಈ ಥರ ಇದು ಲೆಫ್ಟ್ ಓವರ್ ಪುಂಡಿ, ಲೆಫ್ಟ್ ಓವರ್ ಉಂಡೆಯ recipe. Hi friends, welcome to Bhavaloka. ಉಂಡೆಯ ಉಪ್ಪುಗರಿಯನ್ನು ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಈ ಉಂಡೆ ಉಳಿದಿರ್ತದಲ್ಲ, ಅದನ್ನು ಉಂಡೆ ಉಪ್ಪುಗರಿ ಮಾಡೋದು ಹೇಗೆ ಅಂತ ನೋಡುವ. ಫಸ್ಟ್ ಇದನ್ನು ಹುಡಿ ಮಾಡ್ಕೊಳ್ಬೇಕು. ತುಂಬ ಒಳ್ಳೇದಾಗ್ತದೆ, ಟೇಸ್ಟ್ ಆಗ್ತದೆ. ಈ ಬೆಳಗ್ಗೆ ನಾವು ತಿಂಡಿಗೆ ಉಪ್ಪು ಉಂಡೆ ಮಾಡಿದರೆ ಸಂಜೆಗೆ ಆದರೆ ಉಪ್ಪುಗರಿ, ನಾವು ಶಾಲೆಗೆಲ್ಲ ಹೋಗ್ಬೇಕಾದ್ರೆ ಒಳ್ಳೆ ಟೇಸ್ಟ್ ಆಗ್ತದೆ, ಒಂದು ಬಿಸಿ ಬಿಸಿಯಾಗಿ ಮಳೆ ಎಲ್ಲ ಬರುವಾಗ. ಅದನ್ನು ಹೇಗೆ ಮಾಡೋದಂತ ನೋಡುವ ಈಗ. ಇದಕ್ಕೆ ಫಸ್ಟ್ ಇದನ್ನು ಹುಡಿ ಮಾಡಬೇಕು. ತುಂಬ ಹುಡಿ ಮಾಡಬಾರ್ದು, ಈ ಥರ ಒಂದು ಸ್ವಲ್ಪ ಪೀಸ್ ಸಿಗಬೇಕು ಕೈಗೆ ತಿನ್ನಲಿಕ್ಕೆ, ನಮಗೆ ಬಾಯಿಗೆ, ಆ ಥರ ಹುಡಿ ಮಾಡಬೇಕು. ಉಪ್ಪುಗರಿಗೆ ಈಗ ನಾವು ಒಂದು ಮಸಾಲೆ ಮಾಡಬೇಕು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ. ಆಲ್ಮೋಸ್ಟ್ ಒಂದು ಅರ್ಧ ಕಾಯಿ ಹಾಕ್ಕೊಂಡಿದ್ದೇನೆ. 3 ಮೆಣಸು, ಕೆಂಪು ಮೆಣಸು, 1 ಸ್ಪೂನು ಸಾಸಿವೆ, ಸ್ವಲ್ಪ ಅರಸಿನ, ಸ್ವಲ್ಪ ಉಪ್ಪು. ನಾವು ಉಪ್ಪು ಉಂಡೆಗೆ ಹಾಕಿರ್ತೇವೆ.
ನೀರನ್ನು ಹಾಕದೆ ಅದನ್ನು ಚಂದ ಗ್ರೈಂಡ್ ಮಾಡಬೇಕು ತರಿ ತರಿಯಾಗಿ.
ಫಸ್ಟು ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು. ಒಂದಿಷ್ಟು ಕಡಲೆಬೇಳೆ, 1 ಸ್ಪೂನ್ ಸಾಸಿವೆ, ಒಂದು ಕುಮಟೆ ಮೆಣಸು. ಕಡಲೆಬೇಳೆ ಕೆಂಪಾಯಿತು ನೋಡಿ, ಮೆಣಸು ಕೂಡ ಆಗಿದೆ. ಕರಿಬೇವಿನ ಸೊಪ್ಪು ಹಾಕಬೇಕು. ನೆಕ್ಸ್ಟ್ ನಾವು ಈ ಹುಡಿ ಮಾಡಿದ ಉಂಡೆಯನ್ನು ಇದಕ್ಕೆ ಹಾಕಬೇಕು. ನಾವಿದಕ್ಕೆ ಉಂಡೆ ಹುಡಿ ಅಂತ ಹೇಳೋದು ಆ್ಯಕ್ಚುಲಿ, ನಮ್ಮ ಮನೆಯಲ್ಲೆಲ್ಲ ಉಂಡೆ ಹುಡಿ ಅಂತ. ನಾವು ನೀರು ಹಾಕದೆ ಈ ಮಸಾಲೆ ಮಾಡಿದೇವಲ್ಲ, ತೆಂಗಿನಕಾಯಿ ಮೆಣಸು ಎಲ್ಲ, ಅದನ್ನು ಇದಕ್ಕೆ ಹಾಕಬೇಕು. ಸ್ವಲ್ಪ ಬೆಲ್ಲ, ನಾನು ಬೆಲ್ಲದ ಹುಡಿ ಹಾಕ್ತಾ ಇದ್ದೇನೆ, ಈಸಿ ಆಗ್ತದೆ ಅಂತ. ಬೆಲ್ಲ ಕೆರಸಿ ಹಾಕಬೇಕು ಬೆಲ್ಲ ಹಾಕೋದಾದ್ರೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ದೊಡ್ಡ ಪೀಸ್ ಇದ್ದರೆ ಸೌಟಲ್ಲೇ ಕಟ್ ಮಾಡ್ಬೋದು. ಇದು ಉಂಡೆಯಲ್ಲಿ ಆದ್ರೂ ಜಾಸ್ತಿ ಆಗಿದ್ರೆ ಉಳಿತದೆ ಅಲ್ವಾ. ಸೊ ಇವಾಗ leftover rice, leftover dosa batter, ಆ ಥರ ತುಂಬ ರೆಸಿಪಿ ಬರುತ್ತಲ್ಲ, ಅದೇ ಈ ಥರ ಇದು ಲೆಫ್ಟ್ ಓವರ್ ಪುಂಡಿ, ಲೆಫ್ಟ್ ಓವರ್ ಉಂಡೆಯ ರೆಸಿಪಿ ಇನ್ಸ್ಟೆಂಟ್ ಆಗಿ ಮಾಡ್ಬೋದು. ನಿನ್ನೆ ಅದಿದೆ ಆ್ಯಕ್ಚುಲಿ, ನಮ್ಗೆ ಇವತ್ತಿಗೂ ತಿಂಡಿ ಆಯಿತು. ಯಾವಾಗಲೂ ತಿನ್ಬಾರ್ದು ಹಾಗೆ, ಒಂದೊಂದಿನ ತಿನ್ಬೋದು. ನೋಡಿದ್ರಲ್ವಾ ಹೇಗೆ ಉಂಡೆ ಉಪ್ಪುಗರಿ ಮಾಡೋದು ಅಂತ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಈಸಿ ಮಾಡಲಿಕ್ಕೆ, ಖಂಡಿತ ಮಾಡಿ ಹೇಗೆ ಆಗ್ತದೆ ಅಂತ ನಮಗೆ ತಿಳಿಸಿ. Thank you.